ಖಾನಾಪೂರ ತಾಲೂಕಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ಉತ್ತರ ಕನ್ನಡದ ನೂತನವಾಗಿ ಸಂಸದರಾದ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಆಗಮಿಸಿ ತಾಲೂಕಿನ ಎಲ್ಲ ಅಧಿಕಾರಿಗಳ ಸಭೆ ನಡೆಸಿದರು. ಅದರಲ್ಲಿ ತಾಲೂಕಿನ ಮೂಲಭೂತ ಸೌಕರ್ಯಗಳಾದ ರಸ್ತೆ, ನೀರು, ಪರಿಸರ ಇನ್ನಿತರ ಕಾಮಗಾರಿಗಳ ಕುರಿತು ಚರ್ಚಿಸಿ ಮುಂದಿನ ದಿನಗಳಲ್ಲಿ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ಹೇಳಿದರು. ಕಳೆದ ಇಪ್ಪತ್ತು ವರ್ಷಗಳಿಂದ ಆಡಳಿತ ಮಾಡಿದ ಸಂಸದರಾದ ಅನಂತಕುಮಾರ್ ಹೆಗಡೆಯವರು ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಕಾಣಿಸುತ್ತಿದ್ದು, ತಾಲೂಕಿನಲ್ಲಿ ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ಆದರೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಂಸದರಾಗಿ ಮೊದಲ ಬಾರಿಗೆ ತಾಲೂಕಿಗೆ ಆಗಮಿಸಿ ಸಮಸ್ಯೆಗಳನ್ನು ಆಲಿಸುವುದಕ್ಕೆ ಮತದಾರರ ಮನಸ್ಸಿನಲ್ಲಿ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸಬಹುದೆಂದು ಆಶಾಭಾವನೆ ಮೂಡಿಸಿದೆ. ನಂತರ ಅಂಬೇಡ್ಕರ್ ಪುತ್ಥಳಿ, ಬಸವೇಶ್ವರ ಪುತ್ಥಳಿ, ಚೌರಾಸಿ ಮಂದಿರಕ್ಕೆ ನಮಸ್ಕರಿಸಿ ಶಿವ ಸ್ಮಾರಕದಲ್ಲಿ ಶಿವಾಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಕಾರ್ಯಕರ್ತರಿಂದ ಸತ್ಕಾರ ಸಮಾರಂಭ ನಡೆಯಿತು. ವರದಿ ಖಾನಾಪೂರ. ವರದಿಗಾರ Nagappa Dummalli, K S news twenty four into seven.
ಅದ್ರ ಫಿಕ್ಸ್ ಮಾಡ್ರಿ. ಈಗ ಯಾವ ಕಾರಣದಿಂದ ಆಕ್ಸಿಡೆಂಟ್ ಆಯ್ತು ಅಂತ ಇರುತ್ತಲ್ಲ, ಈ ಪಾಟ್ಹೋಲ್ ಕಾರಣದಿಂದಾಗಿ ಇವನು ಆಕ್ಸಿಡೆಂಟ್ ಆಗಿ ಇವನು ಹಿಂಗಾದ ಅಂತ ಇವರನ್ನು ಅದ್ರೊಳಗೆ ಆರೋಪಿ ಒಂದ್ ಮಾಡ್ಲಿಕ್ಕೆ ಬರ್ತದೆಯೋ ನೋಡ್ರಿ, ಇಲ್ಲಾಂದ್ರೆ ಎರಡು ಮೂರು ವಾರ ಮಾಡ್ರಿ.
ಎಕ್ವಿಸಿಟ್ ಟು ಮಾಡ್ಬೋದು ಮಾಡ್ಬೋದು.
ಆ ಮೇಂಟೆನೆನ್ಸ್ ಒಂದು ವರ್ಷ ತಗೋತಾರೆ, ಗ್ರ್ಯಾಂಟು ಮಾರ್ಚಿಗೆ ಮುಗೀತು ಅಂತಾರೆ, ಆದ್ರೆ ಹಿಂದಿನ ಏಪ್ರಿಲ್ ಶುರುವಾಗಿರುತ್ತೆ.
ಸರ್, ಒಂದು ಕಿಲೋಮೀಟರ್ ಏಯ್ಟಿ ತೌಸಂಡ್ ಕೊಡ್ತಾರೆ.
ಇದು ಎಷ್ಟು ಕೊಡ್ತಾರೆ ಅನ್ನೋದು ನನ್ನ ಜವಾಬ್ದಾರಿ. ನೀವು ಪಾಟ್ಹೋಲ್ ಇಲ್ದೋದಂಗೆ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ.
ಆಯ್ತು.
ನೀವು ಅದು ಗೌರ್ಮೆಂಟ್ ಅಂದ್ರೆ ಗೊತ್ತಾಗ್ತದೆ, ನಾವು ಎಲ್ಲ ಹೇಳ್ತೀವಿ, ನಾವು
ಅದು ಸ್ವಲ್ಪ ಗ್ರ್ಯಾಂಟ್ ಹೆಚ್ಚಿಗೆ ಮಾಡ್ಬೇಕು ಸರ್ ಈಗ.
ಅದೆಲ್ಲ ಹೇಳ್ತೀವಿ, ಅದೆಲ್ಲ ನೀವು ಅದೆಲ್ಲ ಮಾಡೋಣ. ಆದ್ರೆ ನೀವು ಆಕ್ಸಿಡೆಂಟ್ ನಾನು ನೋಡ್ರಿ, ಜನರ ಜೀವ ಅಲ್ಟಿಮೇಟ್ಲಿ ನಮ್ಮ ಒಂದು ರಸ್ತೆ ಹೊಂಡದಿಂದ ಜನರ ಜೀವ ಹೋಗುವಂಗ ಆಗ್ಬಾರ್ದು.
ಆಯ್ತು ಸರ್.
ಕಾಳಜಿ ತೋರಿಸ್ರಿ ಒಂದ್ ಸ್ವಲ್ಪ. ಏನು ನೀವು ಇಷ್ಟೇ ಮಾಡ್ಬೇಕಾದ್ದು, ಅಡ್ಡಗಾಲುವೆ ಹೊಡೆದ್ರಾತು. ಏನಾದ್ರು ಸಣ್ಣ ಹೊಂಡ ಇದೆ ಅಂದ್ರೆ ನಿಮ್ದು ಇದೆಯಲ್ಲ ರೆಡಿಮೇಡ್ ಎಂತ ಮಿಕ್ಸ್ ತಗೊಂಡೋಗಿ ಹಾಕ್ತಿರಲ್ಲ, ಹಾಕಿದ್ರೆ ಆಯ್ತು.
ಸದ್ಯ ಸಿಟಿನಲ್ಲಿ ಅದಾರ ನೋಡಿ, ಬಸ್ ಬಸ್ ಸ್ಟ್ಯಾಂಡ್ ಮುಂದೆ.
ನೋಡ್ರಿ, ಬಸ್ ಸ್ಟ್ಯಾಂಡ್ ಮುಂದೆ ಎಷ್ಟು ಸಾವಿರ ಜನ ಅಡ್ಡಾಡ್ತಾರೆ. ಹಾ, ಇವ್ರು ಯಾರು? ಇವ್ರು ಪ್ರೆಸ್ಸು ಏಣ ಸಾಕ್ ಬಿಡ್ರಪ್ಪ. ಈಗ ಪಾಪ್ಯುಲೇಷನ್ ಹಾಗೆ ಡಿಕ್ರೀಸ್ ಇದೆಯೇನೋ? ಹಾ, ಹೀಗೆ
ಸರ್ ಹಾಂ ಅದೇ ಸರ್, ಎರಡು ಸಾವಿರದ ಐನೂರ ಐವತ್ತೈದು ಮಕ್ಕಳು.
ನಿಮ್ದು ಎಷ್ಟು ಸಿಗ್ತೇನೋ ಲೆಕ್ಕ ಅಂದ್ರೆ ಈಗ ಅಂಗನವಾಡಿ ಹೋಗದೆ ಇರೋ ಮಕ್ಕಳು ದೊಡ್ಡ ಪ್ರಮಾಣದಲ್ಲಿ ಇದ್ದಾರಲ್ಲ.
ಹೌದು ಸರ್, ಸ್ವಲ್ಪ ಇದಾವೆ.
ಹಾ, ಸ್ವಲ್ಪ ಏನೇ ಎಂಟ್ನೂರು ಇದ್ದಾರೆ.
ಅಲ್ಲಿ ಕಾನ್ವೆಂಟ್ಗೆ ಅದೆಲ್ಲ ಹೋಗ್ತಾರಲ್ಲ ಸರ್, ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಸೇರ್ಕೊಂಡು ಆ ಹುಡುಗರು
ಹೋಗ್ಲಿ ಬಿಡ್ರಿ, ಆರಾಮಿದಾರಲ್ಲ ಹುಡುಗರೆಲ್ಲ, ನೋಡ್ಕೊಡ್ರಿ ಒಂದ್ ಸ್ವಲ್ಪ ಸರಿ.
ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಹಾ, ಏ ನೀವು ಇವರು ಹೆಲ್ತ್ ಇವರಿಗೆಲ್ಲ ಹೋಗಿ ವ್ಯಾಕ್ಸಿನ್ ಅವ್ರಿಗೇನೋ ಆ ಶಾಲೆ ಹುಡುಗರಿಗೆ ಜಂತಿನ ಔಷಧಿ ಅಂತ ಕೊಡ್ತೀರಿ, ಇವ್ರಿಗೇನೋ ನೀವು ನೋಡ್ತಿರ್ತೀರಿ, ಎಲ್ಲ ಅದು ನಡೆದಿದೆ ಹೌದಲ್ಲ?
ವ್ಯಾಕ್ಸಿನೇಷನ್.
ಓಕೆ, ಸರಿ ಬಿಡ್ರಿ.
ಅವ್ರ ಮುಖಾಂತರ ಎಲ್ಲ ಸ್ಕೂಲ್.
ಇದು ಇನ್ಯಾವುದು ಇಂಪಾರ್ಟೆಂಟ್ ಈ ಮಳೆಗಾಲದ ದೃಷ್ಟಿಯಿಂದ? ಈಗ ಶಾಲೆ ಶುರು ಇದೈತೆ, ಎಸ್ಕಾಂ ಆಯ್ತು. ಇನ್ನು ಇನ್ನು ಎರಡು ಮೂರು ಕೇಳಿ ನಾನು ಇದನ್ನು ಕೇಳ್ತೀನಿ. ಪಿ ಡಬ್ಲ್ಯೂ ಡಿ ಒಟ್ಟು ರೋಡ್ ಎಷ್ಟು ಕಿಲೋಮೀಟರ್ ಇದೆ ನಿಮ್ದು?
Two nought three point zero four ಇದೆ.
ಎಷ್ಟು?
ಟೂ ಜೀರೋ ತ್ರೀ ಪಾಯಿಂಟ್
ಏ ನಿಮ್ಮ ಯಾವ್ದಾದ್ರು ಟೋಟಲ್ ಹೇಳ್ರಿ. ಎರಡ್ ಸಾವಿರದ ಮುನ್ನೂರ ಐವತ್ತು ಅಂತಾರು ಹೇಳ್ರಿ.
ಇಲ್ಲ, ಎರಡುನೂರ ಮೂರು ಮೂರು ಪಾಯಿಂಟ್ ಜೀರೋ ನಾಲ್ಕು ಸರ್, ಮೂರು ಕಿಲೋಮೀಟರ್
ಎರಡ್ನೂರ ಎರಡ್ನೂರ ಮೂರು kilometre M D R ಇದೆ.
M D R sir. ಹ್ಞೂ ಸರ್, ಹ್ಞೂ sir.
ಸ್ಟೇಟ್ ಹೈವೇ
State highway two twenty four point four two, ಎರಡುನೂರ ಇಪ್ಪತ್ನಾಲ್ಕು ಪಾಯಿಂಟ್ ನಲ್ವತ್ತೆರಡು.
ಎರಡ್ನೂರ ಇಪ್ಪತ್ನಾಲ್ಕು ಇದೆ. ನಿಮ್ಮ ವ್ಯಾಪ್ತಿಯಲ್ಲಿ ಬರೋ ನ್ಯಾಷನಲ್ ಹೈವೇಗೆ ಎಷ್ಟು ಕಿಲೋಮೀಟರ್ ಇದೆ ಅಂತ ಗೊತ್ತೇನು?
ಈ ನಮ್ಮ ಹೈವೇ ನ್ಯಾಷನಲ್
ನ್ಯಾಷನಲ್ ಹೈವೇ ಅವ್ರು ಯಾರು ಇದ್ದಾರೆ ಏನಿಲ್ಲ? ಯಾರು
ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಸರ್. ಈಗ ಅದು ನಮಗೆ ಈಗ ನಾವು ದುಡ್ಡು ಅದು ಫೈವ್ ಕಿಲೋಮೀಟರ್ಸ್ ಇದೆ ಸರ್, ಸಿಟಿ ಲಿಮಿಟಲ್ಲಿ ಬರುತ್ತೆ ಅಷ್ಟೇ ಸರ್.
ಅಷ್ಟೇ ಅದು ಅಗಲ ಮಾಡೋದಕ್ಕೆ ಅದೇನು ಜೀರೋ ಎಲ್ಲೋ ಆಗ್ಬೇಕು ಅಂತೆಲ್ಲ ಹೇಳ್ತಾ ಇದ್ರು ಶಾಸಕರು, ಏನದು ಅವ್ರು ಹೇಳಿದ ಪ್ರಕಾರ ಮಾಡ್ತಿರೋದಲ್ಲ?
ಹಾಂ, ಎಲ್ಲ ಮಾಡೋದು ಇದ್ರ ಪ್ರಕಾರ ಮಾಡ್ತಾ ಇದ್ದೀವಿ ಸರ್. ಹಾಂ
ಸರಿ, ನಾನು ಒಪ್ಪಿಗೆ ಇದೆ, ಅದು ಏನು ಅಂತ ಕೇಳೋದಿಲ್ಲ. ನಮ್ಮ ಈ ನ್ಯಾಷನಲ್ ಹೈವೇ ಪ್ರಪೋಸಲ್ ನಮ್ಮ ತಾಳಗುಪ್ಪ ರೋಡ್ ಏನಿದೆಯಲ್ಲ, ಅದು ಎಲ್ಲಿ ಯಾವ ಸ್ಟೇಜಲ್ಲಿ ಇದೆ, ಏನು ಅದು ಏನ್ ಪ್ರಪೋಸಲ್ ಇದೆ ಮತ್ತೆ ಅವಾಗ ಇಂಪ್ರೂವ್ಮೆಂಟ್ಗಾರು ಇದೆಯೋ ಇಲ್ಲೋ?
ಹಾಂ ಹ್ಞೂ ಸರ್, ಇಂಪ್ರೂವ್ಮೆಂಟ್ ಇದೆ ಸರ್, ಟೆಂಡರ್ ಆಗಿದೆ ಸರ್. ಈಗ
ಎಷ್ಟು ಯಾವ ಏನು ಏನು ಏನು
state state highway improvement S S improvement ಅಂತೇಳಿ ತೊಗೊಂಡಿದ್ದು sir.
ಎಷ್ಟು kilometre?
Ten ten crores sir tender, ಹತ್ತು ಕೋಟಿಗೆ ಟೆಂಡರ್ ಮಾಡಿದ್ದಾರೆ ಸರ್.
ಹತ್ತು ಕೋಟಿ. ಏನ್ ನೀವು ಐದು ಕಿಲೋಮೀಟರ್ ಮಾಡ್ತೀರಿ ಮತ್ತಷ್ಟೇ ನಿಮ್ಮ.
ಹ್ಞೂ, ಐದು ಕಿಲೋಮೀಟರ್ ಅಷ್ಟೇ ಸರ್, ಅಷ್ಟೇ ಅಷ್ಟೇ ಸ್ಯಾಂಕ್ಷನ್ ಆಗಿರೋದು ಸರ್.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.